ಈ ಬೂಟಾಟಿಕೆ ರಾಜಕಾರಣ ಎಷ್ಟು ದಿವಸ ನಡೆಯುತ್ತೆ ಅಂತ ಗೊತ್ತಾಗಲ್ಲ. ರಸ್ತೆ ಬೇಡ, ರೋಡ್ ಬೇಡ, ಹಂಗಾರೆ ದೇವ್ರ ಫೋಟೋ ಪೂಜೆ ಮಾಡ್ಕೊಳ್ತಾ ಕೂತ್ಬಿಟ್ರೆ ಸಾಕು. ಹಂಗಾದ್ರೆ ಏನು ಬೇಡವಾ? ಹೊಟ್ಟೆಗೆ ಅನ್ನ ಬೇಡ, ತಿನ್ಬೇಡ, ರಸ್ತೆ ಬೇಡ, ಏನು ಬೇಡವಾ ಸರ್? ಹಂಗಾದ್ರೆ ಆ ಬಂಗಾರಪ್ಪನವರ ಋಣವನ್ನು ಬರೀ ಮಕ್ಕಳಲ್ಲ, ಅವರ ಮೊಮ್ಮಕ್ಕಳು ಕೂಡ ತೀರ್ಸ್ಲಿಕ್ಕಾಗಲ್ಲ.
ಯಾವ ಪಕ್ಷ?
ನಮ್ದು ಏನಿದ್ರು ಕಾಂಗ್ರೆಸ್ ಪಕ್ಷನೇ.
ಅಲ್ಲ, ಬಿ ಜೆ ಪಿಗೆ ಯಾಕೆ ಹಾಕೋದು ನಾವು? ಕಾಂಗ್ರೆಸ್ಸಿಗೆ ಹಾಕೋದು.
ಗೀತಾ ಶಿವರಾಜ್ ಕುಮಾರ್ಗೆ ಪ್ಲಸ್ಸು ಅನ್ನೋದಕ್ಕಿಂತನೂ ಕೂಡ ಈಗ ಈಶ್ವರಪ್ಪನವರು ಸುಮ್ಮನೆ ನಾಟಕಕ್ಕೆ ಇದು ಮಾಡಿಬಿಟ್ಟು ನಾಳೆ ಅವರು ಬೇರೆ ರೀತಿ ಆಮಿಷ ಒಡ್ಡಿ ಈಗಾಗಲೇ ಅವರು ನಾವು ನೋಡಿರ್ತಕ್ಕಂಥ ವಿಚಾರಗಳು ನಾ ವಾಪಸ್ ತಗೊಂಡ್ರು ತಗೋಬೋದು. ಈಗ ಯಾವುದೋ ಒಂದು ಕಮಿಟಿಗೆ ಇದಾಗಿಬಿಟ್ಟು ತಗೋಬೋದು. ಅವರು ವಾಪಸ್ ತಗೊಳ್ದಿದ್ರು ಕೂಡ ಮಧು ಬಂಗಾರಪ್ಪನವರ ಸಹೋದರಿಯಾಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರು ಇವತ್ತು ಗೆ ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ವಿಚಾರನ ನಾನು ಹೇಳ್ತೀನಿ. ಯಾಕಂತಂದರೆ ಅವರ ತಂದೆಯಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರು ಇವತ್ತು ನಮ್ಮ ಪ್ರತಿಯೊಂದು ಈಗ ಮೂರು ನಾಲ್ಕು ಪಂಪ್ ಸೆಟ್ಟು ಒಂದೊಂದು ಮನೆ ಐದು ಆರು ಪಂಪ್ ಸೆಟ್ಗಳು ಕೂಡ ಇದ್ದಿರ್ತಕ್ಕಂಥ ಫ್ಯಾಮಿಲಿಗಳನ್ನು ತುಂಬ ಇದ್ದಾವೆ. ಆ ಬಂಗಾರಪ್ಪನವರ ಋಣವನ್ನು ಬರೀ ಮಕ್ಕಳಲ್ಲ, ಅವರ ಮೊಮ್ಮಕ್ಕಳು ಕೂಡ ತೀರಿಸ್ಲಿಕ್ಕಾಗಲ್ಲ. ಅಂದರೆ ಅವರ ಮಗಳನ್ನು ಗೆಲ್ಲಿಸಿ ಏನಾದರೂ ಋಣವನ್ನು ತೀರಿಸ್ಬೇಕಾಗಿದೆ. ರಿಯಲಿ ಹೇಳಬೇಕಂದ್ರೆ ಸರ್, ನೀವು ಹೇಳ್ತೀರಾ ನಮ್ಮ ಈ ಮಲೆನಾಡು ಭಾಗದಲ್ಲಿ ಇವತ್ತು ಪ್ರತಿಯೊಬ್ಬರು ಕೂಡ ಏನಾದರೂ ಇವತ್ತು ಪಂಪ್ ಸೆಟ್ಟಿಗೆ ಏನಾದರೂ ನಾವು ವಿದ್ಯುತ್ ಶಕ್ತಿ ಬಿಲ್ಲನ್ನು ಕಟ್ಟೋದಾಗಿದ್ದರೆ ಯಾರು ಕೂಡ ಕಟ್ಟೋಕ್ಕಾಗ್ತಿರ್ಲಿಲ್ಲ. ಇವತ್ತು ಹೆಚ್ಚು ಕಮ್ಮಿ ಕಡಿಮೆ ಅಂದರೆ ಒಂದು ವರ್ಷಕ್ಕೆ ಐವತ್ತರಿಂದ ಅರುವತ್ತು ಸಾವಿರ ಇವತ್ತು ಪ್ರತಿಯೊಬ್ಬನಿಗೂ ಕೂಡ ಬರ್ತಿತ್ತು. ಇವತ್ತು ಐವತ್ತು ಅರುವತ್ತು ಸಾವಿರ ಒಂದು ಸಣ್ಣ ಪುಟ್ಟ ಫ್ಯಾಮಿಲಿಗೆ ಅದು ಎಷ್ಟೋ ಅನು ಇದಾಗಿದೆ, ಎಷ್ಟೋ ಹೆಲ್ಪ್ ಆಗುತ್ತೆ. ಹಾಗಾಗಿ ಅಂಥ ಒಂದು ಬ ಬಂಗಾರಪ್ಪನವರ ಋಣವನ್ನು ಇವತ್ತು ತೀರ್ ತೀರಿಸ್ಬೇಕಂತ ಅಂದರೆ ಅವರ ಮಗಳಾಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ನ ಗೆಲ್ಲಿಸಿದ್ರೆ ಮಾತ್ರ ಅದು ಸಾಧ್ಯ ಅಂತಕ್ಕಂಥ ವಿಚಾರವನ್ನು ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಆ, ಗೀತಾ ಶಿವರಾಜ್ ಕುಮಾರ್ ಅವರು ಸ್ಥಳೀಯರಲ್ಲ ಅಂತ ಕೆಲವರು ಆರೋಪ ಮಾಡ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅದೇ ಹೇಳಿದಲ್ಲ, ಈಗಾಗಲೇ ನನ್ನ ಸ್ನೇಹಿತರು ಹೇಳಿದ್ರಲ್ಲ, ಈಗ ಅವ್ರಿಗೆ ಹೇಳಲಿಕ್ಕೆ ಯಾವುದೇ ಒಂದು ವಿಚಾರಗಳಿಲ್ಲ ಅಂತ ಹೇಳ್ತೀನಿ. ನೀವು ಹೇಳ್ದಂಗೆ ಅವರಿಗೆ ಯಾವುದೇ ಒಂದು ವೀಕ್ನೆಸ್ಗಳು ಇದ್ದಿದ್ದರೆ ಅದನ್ನೇನಾದರೂ ಹೇಳ್ತಿದ್ರು, ಏನಿಲ್ಲಲ್ಲ, ಅದಕ್ಕೋಸ್ಕರ ಈ ಥರ ಹೇಳ್ತಿದ್ದಾರೆ. ನಾ ಹೇಳಿದ್ನಲ್ಲ, ಬಂಗಾರಪ್ಪನವರ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಇಷ್ಟರ ಒಳಗೆ ಕೂಡ ಆಗಲಿಲ್ಲ, ಈಗಾದರೂ ತೀರಿಸಲಿ ನಮ್ಮ ಜನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೌದು ಸರ್, ಓಕೆ. ಈಗ ಹತ್ತು ವರ್ಷದ ನರೇಂದ್ರ ಮೋದಿ ಅವರ ಆಡಳಿತದಿಂದ ನಿಮ್ಮ ಆ, ವಿಶೇಷವಾಗಿ ನಿಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕುಗಳಿಗೆ, ಯಾಕಂದರೆ ನಿಮ್ಮ ಜಿಲ್ಲೆಯಲ್ಲೂ ಸಹ ಬಿ ಜೆ ಪಿಯ ಸಂಸದರೇ ಇದ್ದರು, ಏನೇನು ಅನುಕೂಲಗಳು ಮತ್ತು ಅಭಿವೃದ್ಧಿ ಯೋಜನೆಗಳು ತೊಗೊಂಬಂದಿರ?
ಸರ್, ನರೇಂದ್ರ ಮೋದಿಯವರು ಈಗಾಗಲೇ ಅವರು ಭಾರಿ ಏನು ಬಡವರ ಬಗ್ಗೆ ಬಡವರ ಬಗ್ಗೆ ಅಥವಾ ರೈತರ ಬಗ್ಗೆ ಕಿಂಚಿತ್ತೂ ಕೂಡ ಅವರ ಸರ್ಕಾರದ ಬಗ್ಗೆ ಇವತ್ತು ಬಡವರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳ್ತೀನಿ. ಯಾಕಂತಂದರೆ ಸರ್, ಇವತ್ತಿನ ಇದರಲ್ಲಿ ನಮ್ಮ ದೇಶದಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟು ರೈತರೇ ಇರ್ತಕ್ಕಂಥ ಒಂದು ನಮ್ಮ ದೇಶ ಆಯಿತಾ. ಇವ್ರು ಇವತ್ತು ಏನು ಮಾಡ್ತಿದ್ದಾರೆ ಅಂದರೆ ಎಲ್ಲ ಹೈಟೆಕ್ಕು, ಎಲ್ಲ ಅದಾನಿ ಆ್ಯಂಡ್ ಅಂಬಾನಿ, ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳ ಇವರಿಗೇನೆ ಇವತ್ತು ಹೆಚ್ಚಿದಾಗಿ ಅವರು ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅಡ್ಡಿಲ್ಲ. ಯಾಕಂದರೆ ನನಗೆ ಗೊತ್ತಿದ್ದಂಗೆ ಅದಾನಿ ಆ್ಯಂಡ್ ಗ್ರೂಪ್ಸ್ ಇದನ್ನು ಅವರು ಸುಮಾರು ಸಾವಿರಾರು ಕೋಟಿ ಅವ್ರದ್ದು ಸಾಲಗಳನ್ನೆಲ್ಲ ಈಗ ಮನ್ನಾ ಮಾಡಿದ್ರು ಅಂತಕ್ಕಂಥ ವಿಚಾರಗಳನ್ನು ಇವಾಗ ಈಗಾಗಲೇ ಕೇಳಿರ್ಬೋದು, ಆಯಿತಾ. ಇಲ್ಲ ನಮ್ಮ ಅದೇ ರೈತರು ಇದನ್ನು ಸಾಲ ಮನ್ನಾ ಮಾಡಲಿ ಒಂದು. ಆಮೇಲೆ ರೈತರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ತುಂಬ ಇದ್ದಾವೆ ಸರ್. ರೈ ಇವತ್ತು ಯಾರಾದರೂ ಹೇಳಿ, ರೈತರಿಗೆ ಏನು ಮಾಡಿದ್ದಾರೆ ಹೇಳಿ. ರೈತರು ಸುಮಾರು ಆರು ವರ್ಷಗಟ್ಟಲೆ ಆರು ತಿಂಗ್ಳುಗಟ್ಟಲೆ ಇವರು ಸ್ಟ್ರೈಕ್ ಮಾಡಿದ್ರು ಕೂಡ ಅವರನ್ನು ಏನಂತನೂ ಕೂಡ ಕರೆದು ಇವತ್ತು ಮಾತಾಡ್ತಕ್ಕಂಥ ಸೌಜನ್ಯ ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ಇಲ್ಲ. ರೈತರ ಬಗ್ಗೆ ಯಾವ ಬೆನಿಫಿಟನ್ನು ಕೊಟ್ಟಿದ್ದಾರೆ ಹೇಳಿ? ಬೇಕಾದಷ್ಟು ದೇವ ಸರ್. ಆಯಿತು, ಕಾಂಗ್ರೆಸ್ನವ್ರಿಗೆ ಬೈತಾರೆ ಇವರು, ಇವರು ಏನು ಮಾಡಲಿಲ್ಲ, ಮಾಡಲಿ. ಹಾಗಾದರೆ ಯಾವುದೋ ಧರ್ಮದ ಇದು ಹಿಡ್ಕೊಂಡು ಯಾವುದೋ ಒಂದು ಯಾವನೋ ಇಲ್ಲಿ ವೈಯಕ್ತಿಕವಾಗಿ ಅವನ ಕೊಲೆ ಮಾಡಿದ ತಕ್ಷಣವೇ ಅವನನ್ನು ಹಿಡ್ಕೊಂಡು ಹೋಗೋದು, ಅಲ್ಲಿ ಒಂದಿಷ್ಟು ಜನ ಕಟ್ಕೊಂಡು ರಾಜಕಾರಣ ಮಾಡೋದು, ಇದು ಅಲ್ಲ ಹೋರಾಟ. ಹೋರಾಟಗಳು ಅವತ್ತು ಗಾಂಧಿ ಮಹಾತ್ಮರೆಲ್ಲ ದೇಶಕ್ಕಾಗಿ ತಮ್ಮ ಜೀವ ಜ ಪ್ರಾಣವನ್ನೇ ತ್ಯಾಗ ಮಾಡಿ ಹೋರಾಟ ಮಾಡಿದ್ರು, ಅದು ನಿಜವಾದ ಹೋರಾಟ. ಇಲ್ಲಿ ಯಾವೊಂದೋ ಒಂದು ಧರ್ಮ ನೀತಿ ಯಾವುದೋ ಧರ್ಮಕ್ಕೆ ಬೈದ್ಬಿಟ್ಟು ಕಲ್ಲು ಹೊಡೆದ್ಬಿಟ್ಟು ಅಲ್ಲಿ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಿ ಅಲ್ಲಿ ಸಾರ್ ಜೈಲಿಗೆ ಹೋಗೋರು, ಕಷ್ಟ ಪಡೋರು, ಇವತ್ತು ರೇಲಿ ಕೇಸ್ ಹಾಕೊಳ್ಳೋರು ಯಾರು ಅಂತಂದರೆ ಯಾವನೋ ಒಬ್ಬ ಅಧ್ಯಕ್ಷ, ಪಾರ್ಟಿ ಅಧ್ಯಕ್ಷ, ಇನ್ಯಾವನೋ ರಾಜಕಾರಣಿ ಮಗ ಹೋಗಲ್ಲ ಸರ್. ಯಾವನೋ ಬಡವ ಹೋಗಿ ಜೈಲಿಗೆ ಹೋಗ್ತಾನೆ, ಕಷ್ಟ ಅನುಭವಿಸ್ತಾನೆ. ಇವತ್ತಿನ ಇದರಲ್ಲಿ ಜನರಿಗೆ ಹತ್ತಿ ಬಿಟ್ಟಿದೆ ಏನು ಯಾರು ಸರ್? ಎಲ್ಲರೂ ಎಲ್ಲ ನಾವೆಲ್ಲ ಹಿಂದೂಗಳೇ, ಪ್ರತಿಯೊಬ್ಬನು ಹಿಂದೂಗಳೇ, ಆಯಿತಾ. ಧರ್ಮವನ್ನು ತಂದು ಇಲ್ಲಿ ಸುಮ್ಮನೆ ಬೂಟಾಟಿಕೆ ರಾಜಕಾರಣ ಮಾಡಲಿಕ್ಕೆ ಇಲ್ಲಿ ಈ ಧರ್ಮವನ್ನು ತಂದು ಇದು ಮಾಡ್ತಾರೆ. ಈ ಜನರಿಗೂ ಕೂಡ ಗೊತ್ತಿಲ್ಲ ಈ ಬೂಟಾಟಿಕೆ ರಾಜಕಾರಣ ಎಷ್ಟು ದಿವಸ ನಡೆಯುತ್ತಂತ ಗೊತ್ತಾಗಲ್ಲ. ರಸ್ತೆ ಬೇಡ, ರೋಡ್ ಬೇಡ, ಹಂಗಾರೆ ದೇವ್ರ ಫೋಟೋ ಪೂಜೆ ಮಾಡ್ಕೊಳ್ತಾ ಕೂತ್ಬಿಟ್ರೆ ಸಾಕು, ಹಂಗಾದ್ರೆ ಏನು ಬೇಡವಾ? ಹೊಟ್ಟೆಗೆ ಅನ್ನ ಬೇಡ, ತಿನ್ಬೇಡ, ರಸ್ತೆ ಬೇಡ, ಏನು ಬೇಡವಾ ಸರ್? ಹಂಗಾದ್ರೆ ಈ ಬೂಟಾಟಿಕೆ ರಾಜಕಾರಣ ಎಷ್ಟು ದಿವಸ ನಡೆಯುತ್ತಿದೆಲ್ಲ? ಅದಕ್ಕೂ ಒಂದು ಕಾಲ ಬರುತ್ತೆ, ಉತ್ತರ ಹೇಳುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜನರಿಗೆ ಅಷ್ಟು ಗೊತ್ತಿಲ್ಲ. ನಾನು ಹೇಳಿದ್ರೆ ರೈತರಿಗೆ ಏನು ಮಾಡಿದಾರೆ ಒಂದು ಹೇಳಿ. ಇವತ್ತು ಬೇಕಾದಷ್ಟು ಇದಾವೆ ಸರ್ ರೈತರಿಗೆ. ಇವತ್ತು ಗೊಬ್ಬರ ಇರ್ಬೋದು, ಎಷ್ಟು ರೇಟ್ ಆಗಿದೆ ಗೊತ್ತಾ ಇವತ್ತು? ಒಂದು ಒಂದು ನನಗೆ ಗೊತ್ತಿದ್ದಾಗ ಏಳ್ನೂರ ಎಂಟುನೂರು ರೂಪಾಯಿ ಚೀಲ ಇದ್ದಿದ್ದು ಒಂದು ಒಂದೊಂದೂವರೆ ಸಾವಿರ ಗೊಬ್ಬರ ಆಗಿದೆ ಇವತ್ತು. ಡಿ ಎ ಪಿ ಇರ್ಬೋದು, ಯಾವುದೇ ಇರ್ಬೋದು. ಒಂದು ಒಬ್ಬ ರೈತ ಒಂದು ಆಕಳು ಸಾಕಿದರೆ ಏಳ್ನೂರು ರೂಪಾಯಿ ಇರ್ತಕ್ಕಂಥ ಒಂದು ಇದು ಏನು ಹತ್ತಿ ಕಾಳು ಚೀಲ ಅಂತೇಳಿ ಹತ್ತಿ ಫುಡ್ ಹಾಕ್ತೀವಲ್ಲ, ಒನ್ ಟು ಡಬಲ್ ಆಯಿತು. ಯಾರಾದರೂ ಕೇಳೋರು ಇದ್ದಾರಾ? ಈ ಸ್ಟ್ರೈಕ್ ಮಾಡೋಕೆ ಹೋಗ್ತಾರೆ. ಇಲ್ಲಿ ಯಾವುದೋ ಒಂದು ಧರ್ಮ ನೀತಿ ಹೋರಾಟ ಆದ ತಕ್ಷಣ ಇವರಿಗೆ ಓಟ್ ಬೇಕಲ್ಲ. ಇಲ್ಲಿ ಒಬ್ಬ ಬಡವ ರೈತನಿಗೆ ಅನ್ಯಾಯ ಆಗಿದೆ ಅಂದರೆ ಹೋಗ್ಲಿ, ಹೋರಾಟ ಮಾಡೋಕೆ ಹೋಗ್ಲಿ, ಇವರೆಲ್ಲ ಹೋಗ್ಲಿಲ್ಲ. ಲೀಡರ್ಗಳು ಎಷ್ಟೋ ಜನ ಇದ್ದಾರೆ, ಅವ್ರ ಹೆಸರು ಹೇಳಲ್ಲ ಬೇಕಾರೆ. ರೈತನಿಗೆ ಕಷ್ಟ ಆಗಿದೆ ಅಂದರೆ ಯಾರೂ ಹೋರಾಟ ಮಾಡಲ್ಲ. ಇವತ್ತು ಬೆಲೆ ಕುಸ್ತಿದೆ, ಹೋರಾಟ ಮಾಡೋಕೆ ಬರ್ತಾರಾ? ಇವರಿಗೆ ಓಟ್ ಬೇಕಾಗಿದೆ, ಅಲ್ಲಿ ಯಾವನಿಗೆ ಬೆಂಕಿ ಹೆಚ್ಚಿ ಯಾವುದೋ ಒಂದು ಗಲಾಟೆ ಮಾಡಿಬಿಟ್ಟು ಅದಕ್ಕೆ ಸ್ಟ್ರೈಕ್ ಮಾಡೋಕೆ ಹೋಗ್ತಾರೆ. ಯಾವ ಕಷ್ಟ ಬಂದಿದೆಯಂತ ಯಾರು ಯಾರಿಗಾರು ಹೋರಾಟ ಮಾಡೋಕೆ ಹೋಗ್ತಾರೆ ಇವರು? ನಾಚಿಕಾಬೇಕು ಇವರಿಗೆಲ್ಲ. ಅದು ಜನರಿಗೂ ಗೊತ್ತಿಲ್ಲ, ಜನರು ಹಾಗೆ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಸರ್, ಈಗ ಈ ಬಾರಿ ಇವತ್ತು ಬಂಗಾರಪ್ಪನವರ ಪುತ್ರಿಯಾಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರು ಈ ಈ ಬಾರಿ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವ್ರು ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ವಿಚಾರವನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ.
ಹಾಗಾದರೆ ಕೇಂದ್ರ ಸರ್ಕಾರದಿಂದ ರೈತರಿಗೆ ಯಾವುದೇ ಅನುಕೂಲಗಳಾಗಿಲ್ವಾ?
ರೈತರಿಗೇನಿಲ್ಲ ಸರ್, ನಾ ಹೇಳಿದ್ರೆ Ambani, Adani and higher company ಏನು ದೊಡ್ಡ ದೊಡ್ಡ ಮೇಲ್ಮಟ್ಟದವರು ಮಾತ್ರ ಈ ಮೋದಿಯವರ ಸರ್ಕಾರದಲ್ಲಿ ಬದುಕಬಹುದು, ಬಿಟ್ಟರೆ ದೊಡ್ಡ ಇದು ಗೊತ್ತಿಲ್ಲ. ಜನರಿಗೆ ಹತ್ತಿ ಬಿಟ್ಟಿದೆ ಧರ್ಮ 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 ಅಂತೇಳಿ. ಆ ಧರ್ಮದ ಹೆಸರಲ್ಲಿ ಹೇಳ್ಕೊಂಡು ಇವರನ್ನು ಎಷ್ಟು ದಿವಸ ಮುಳ್ಳು ಮಾಡ್ತಾರೆ ಅದು ಗೊತ್ತಿಲ್ಲ, ಅಥವಾ ಇವ್ರು ಎಷ್ಟು ದಿವಸ ಟೋಪಿ ಹಾಕೊಳ್ತಾರೋ ಗೊತ್ತಿಲ್ಲ. ಆ ಕಾಲ ಬರುತ್ತೆ, ಗೊತ್ತಾಗುತ್ತೆ, ಕಾಲನೇ ಉತ್ತರ ಹೇಳುತ್ತೆ.
ಹ್ಞೂ ಹ್ಞೂ ಹಾಗಾದರೆ ಈ ಬಾರಿ ಬದಲಾವಣೆ ಮಾಡ್ತೀರಾ?
ಓಕೆ ಸರ್. ಹೌದೌದು, ಮಾಡ್ತೀವಿ ನಮ್ಮ ಇದರಲ್ಲಿ.
ಅ- ಅಲ್ಲ, ಎಲ್ಲ ರೈತರು ಬದಲಾವಣೆ ಬಯಸ್ತಿದಾರಾ?
ಹೌದು ಹೌದು ಹೌದು. ಮತ್ತು ಇವತ್ತು ನೋಡಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಒಳ್ಳೆ ಗೌರ್ಮೆಂಟನ್ನು ಕೊಟ್ಟಿದ್ದಾರೆ. ನೋಡಿ, ಇವತ್ತು ಹೇಳ್ತಿದ್ದಾರೆ ಏನು ಗ್ಯಾರಂಟಿಗಳೆಲ್ಲ ಮಾಡಿ ಸರ್ಕಾರ ದಿವಾಳಿ ಆಯಿತು ಆಯ್ತು. ಸರ್, ನನಗೆ ಗೊತ್ತಿದ್ದಂಗೆ ನಾನು ಸುಮಾರು ಜನ ಹೇಳ್ತಾರೆ, ಯಾರು ಹೇಳ್ತಿದ್ದಾರೆ ಅಂದರೆ ನ ಈಗ ಹಾಲಿ ಸಾಫ್ಟ್ವೇರ್ ಇಂಜಿನಿಯರು ಇಂಥವರು ನನಗೆ ಗೊತ್ತಿದ್ದಂಗೆ ಭಾರಿ ಅವರು ದೊಡ್ಡ ದೊಡ್ಡ ಏನು ಮಂತ್ಲಿ ಒಂದು ಒಂದು ಲಕ್ಷ ಎರಡು ಲಕ್ಷ ಯಾರು ತಗೊಳ್ತಾರೆ ಅಂಥವ್ರು ಇವತ್ತು ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿದ್ದಂಗೆ ನನ್ನ ಸ್ನೇಹಿತರು ಹೇಳಿದರು. ಯಾಕಂದರೆ ಅವ್ರಿಗೆ ತಿಂಗಳ ಕೊಡ್ತಾನಲ್ಲ ಮೋದಿ, ಇನ್ನು ಅದರ್ಸ್ ಎಲ್ಲ ಬರುತ್ತಲ್ಲ, ತಿಂಗಳಗಟ್ಟಲೆ ಎರಡು ಲಕ್ಷ ಮೂರು ಲಕ್ಷ ದುಡಿತಾನೆ. ನನ್ನಂಥ ರೈತನಿಗೆ ನೋಡಿ ಈಗ ಇದು ಒಂದು ಯಾವುದೇ ಬೆಳೆ ಬಂತು ಅಂದರೆ ಹೋಯ್ತು, ಯಾವನು ಕೊಡೋ ಇದ್ದಾನೆ ಇಲ್ಲಿ? ಯಾರಾದರೂ ನೋಡ್ತಾರಾ? ಒಂದು ನೆರೆ ಬಂದು ಹೋಯ್ತು ಅಂದರೆ ಹೋಗುತ್ತೆ. ಎಷ್ಟು ಕೊಡ್ತಾರೆ? ಎಂಟುನೂರು ನಮ್ಮ ನಾಯಿಗೆ ಹಾಕ್ದಂಗೆ ಕೊಡ್ತಾರೆ. ನಿಮಗೆ ಗೊತ್ತಿದ್ದಾಗೆ ಒಬ್ಬ ರೈತನ ಬೆಳೆ ಹೋಯ್ತು ಅಂದ್ರೆ ಯಾವನು ಕೊಡೋನು? ಐದು ಕ್ವಿಂಟಲ್ ಶುಂಠಿ ಹಾಕಿದ್ದೆ, ಇದರಲ್ಲಿ ಹೋಯ್ತು ನಂದು ಐದು ಲಕ್ಷ ಆಗ್ತಿತ್ತು ಇವತ್ತು ಇದ್ದಿದ್ರೆ. ಯಾವ ನನ್ನ ಮಗ ಕೇಳ್ತಾನ? ಎಲ್ಲ ನಾಟಕ ಬೂಟ ಬೂಟಾಟಿಕೆ ರಾಜಕಾರಣ ಇದು ಅಷ್ಟೇ. ಧರ್ಮ ನೀತಿ ಬೆಂಕಿ ಹಚ್ಚಿ ಇವರು ಬರಬೇಕಾಗಿದೆ, ಇವರು ಏನು ಫ್ಯಾಮಿಲಿ ಎಲ್ಲ ಇವ್ರ ಮಕ್ಕಳೇ ಎಲ್ಲ. ಹಾಗಾಗಿ ಮೋದಿ ಅವರು ಅದೇ ಥರನೇ ಅವ್ರದ್ದು ಹಾಗೆ ಆಗ್ಬಿಟ್ಟಿದೆ ಈಗ ಆಲ್ರೆಡಿ. ಇವ್ರು ಹೇಳ್ತಾರೆ ಕುಟುಂಬ ರಾಜಕಾರಣ ಅಂತಾರೆ. ಈ ಇವ್ರದ್ದು ಈಗ ಹಾಲಿ ಏನು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ಹೇಳ್ತಾರಲ್ಲ ಇವರು, ಇವ್ರದ್ದು ಇವರಲ್ಲಿ ಇಲ್ಲಿ ಈಗ ಎರಡು ಯುರೋಪ್ನವ್ರ ಮಕ್ಕಳು ಈಗ ಕುಟುಂಬ ರಾಜಕಾರಣ ಮಾಡ್ತಾ ಇಲ್ಲ ಈಗ. ಹಾಂ, ದೇವೇಗೌಡರು ಮಾಡ್ತಾ ಇಲ್ಲ, ಇವ್ರಿಗೆ ಅವ್ರಿಗೆ ಕಣ್ಣು ಕಾಣಲ್ವಾ? ಹಾಗಾಗಿ ಸರ್ ಇವರು ಸುಮ್ಮನೆ ಜನರ ಮರಳು ಮಾಡಿಬಿಟ್ಟು ಅದೇ ಹೇಳಿದಾರ ಧರ್ಮ ಧರ್ಮ ಬೆಂಕಿ ಹಚ್ಚಿಬಿಟ್ಟು ಬಹುಶಃ ಇದೇ ಥರನೇ ಅದು ಎಷ್ಟು ದಿವಸ ನಡೀತೋ ನಮಗೆ ಗೊತ್ತಿಲ್ಲ. ನಮ್ಮಲ್ಲಂತೂ ಬದಲಾವಣೆ ಆಗೋದ್ರಲ್ಲಿ ಇದೇ ಇಲ್ಲ, ಅನುಮಾನನೇ ಇಲ್ಲ, ಆಗುತ್ತೆ ಅಂತಕ್ಕಂಥ ವಿಚಾರ.